ನಮಸ್ತೆ ಕರ್ನಾಟಕ. ಬಿಗ್ ಬಾಸ್ 12 ಯಾರೆಲ್ಲ ನೋಡ್ತಾ ಇದ್ದೀರಿ? ಕೆಲವರು ನೋಡ್ತೀರಾ, ಇನ್ನು ಕೆಲವರು ಟೈಮ್ ಪಾಸ್ ಶೋ ಅಂತ ನೋಡೋದೇ ಇಲ್ಲ ಅಂತ ಅನ್ಸುತ್ತೆ. ಬಿಗ್ ಬಾಸ್ ಶುರುವಾಗಿ 6 ದಿನ ಆಯಿತು. ಇವತ್ತಿಗೆ 7ನೇ ಎಪಿಸೋಡು ಹೊರಬಂತು. ಯಾರಿಗೆಲ್ಲ ಇಷ್ಟ ಆಯಿತು ನನಗಂತೂ ಗೊತ್ತಿಲ್ಲ. ಯಾಕಂದರೆ ದೊಡ್ಡ ಮನೆಯೊಳಗೆ ಇರುವಂಥ ಸ್ಪರ್ಧಿಗಳು ಸ್ಟ್ರಾಂಗ್ ಕಂಟೆಂಟ್ ಕೊಡೋರು ಕೆಲವ್ರು ಬಿಟ್ಟರೆ ಅದು ಕಾಮಿಡಿಯಾಗಿ ಕೊಡ್ತಾ ಇದ್ದಾರೆ, ಅವರು ಕೂಡ ಅವ್ರ ಪ್ರಯತ್ನವನ್ನು ಪಡ್ತಾ ಇದ್ದಾರೆ. ಇನ್ನು ಬೇರೆಯವರಂತೂ ಯಾರು ಇಲ್ಲ ಅಂತ ನನಗನ್ನಿಸ್ತು. ಏಕೆಂದರೆ ಒಂದು ವಾರದ ಎಪಿಸೋಡ್ಗಳನ್ನ ನೋಡಿದ್ದೀವಿ, ಈಗಾಗಲೇ 6 ಎಪಿಸೋಡ್ ನೋಡಿದ್ದೀನಿ. ಆ 6 ಎಪಿಸೋಡ್ಗಳಲ್ಲಿ ನಾನು ನೋಡಿದಂತೆ ಅಷ್ಟೊಂದು ಇನ್ವಾಲ್ವ್ಮೆಂಟನ್ನು ಇನ್ನೂ ಮೊದಲನೇ ವಾರದಲ್ಲಿ ಯಾರು ಕೂಡ ಕೊಟ್ಟಿಲ್ಲ, ಎಫರ್ಟ್ ಆಗ್ತಾ ಇಲ್ಲ. ಏನೋ ಬಿಗ್ ಬಾಸ್ ಆರ್ಡ್ರ್ ಮಾಡ್ತಾ ಇದ್ದಾರೆ, ಹೇಳ್ತಾ ಇದ್ದಾರೆ, ಸುಮ್ಮನೆ ಮಾಡಬೇಕು ಅನ್ನೋದಷ್ಟೇ ಅವ್ರ ಮನಸ್ಸಲ್ಲಿ ಇದೆ ಬಿಟ್ಟರೆ ಇನ್ನು ಅಷ್ಟೊಂದು ಇನ್ನೂ ಕೂಡ ಟಫ್ ಕಾಂಪಿಟೇಷನ್ ಶುರು ಆಗಿಲ್ಲ ಅನ್ನೋದು ನನ್ನ ಭಾವನೆ. ಈಗ ಎರಡನೇ ವಾರಕ್ಕೆ ಕಾಲಿಟ್ಟಿದ್ದೀವಿ, ನೋಡೋಣ ಏನಾಗತ್ತೆ ಅಂತೇಳಿ. ಇನ್ನು
ಕೊಲೆಸ್ಟ್ರಾಲ್ ಇತ್ತಂತ ಅಣ್ಣ, ಕರಗಿಸ್ಕೋಕ್ ಬಂದವ್ರಂತೆ. ಚಂದ್ರಪ್ರಭಣ ನಾನ್ ಡ್ರಿಂಕ್ಸ್ ಮಾಡ್ತಿದ್ದೆ ಬುಡಕ್ ಬಂದ ಏನ್ ರಿಯಾ.
ಕಾಮಿಡಿ ಮಾತಿನಿಂದ ಎಲ್ಲರ ಮನಸ್ಸನ್ನ ಗೆದ್ದಿರ್ತಕ್ಕಂಥ ಗಿಲ್ಲಿ ನಟ ಮತ್ತು ಆತನ ಜೋಡಿ ಓಕೆ, ಪರವಾಗಿಲ್ಲ, ಒಂದು ರೀತಿ ಜನರಿಗೆ ಮನರಂಜನೆಯನ್ನ ಕೊಡ್ತಾ ಇದ್ದಾರೆ ಅಂದರೆ ತಪ್ಪಾಗೋದಿಲ್ಲ. ಇನ್ನು ಚಂದ್ರಪ್ರಭಾ ಕೂಡ ಒಂದಿಷ್ಟು ಟ್ರೈ ಮಾಡ್ತಾ ಇದ್ದಾರೆ, ಆದರೆ ಅವ್ರ ಪಾರ್ಟ್ನರ್ ಸತೀಶ್ ಅಷ್ಟಕ್ಕಷ್ಟೇ ಅಂತಲೇ ಭಾವಿಸ್ತೀನಿ. ಒಟ್ಟಾರೆ ಈ ಒಂದು ವಾರದಲ್ಲಿ ಚಂದ್ರಪ್ರಭಂಗೆ ಸತೀಶ್ದೇ ಒಂದು ಕಾಮಿಡಿ, ಆ ಬಾತ್ರೂಮ್ದು ಅಥವಾ ಮಲಗೋದು, ಒಂದಿಷ್ಟು ಮೇಕಪ್ದು, ಇವೆಲ್ಲ ಏನೇನಿದೆ ಆತನ ಜೊತೆನಲ್ಲಿ ಇದನ್ನೇ ಒಂದು ರೀತಿ ಒಂದು ಅವ್ರದೇ ಒಂದು ಅವ್ರ ಬಗ್ಗೆನೇ ಮಾತಾಡೋದನ್ನೇ ಒಂದಿಷ್ಟು ಕಂಟೆಂಟನ್ನು ಚಂದ್ರಪ್ರಭಾ ಕೊಡೋಕೆ ಟ್ರೈ ಮಾಡಿದ್ದಾರೆ. ಇನ್ನು ಬೇರೆ ಯಾರು ಅಂಥ ಕಂಟೆಂಟನ್ನು ಕೊಡೋಕೆ ಬಿಗ್ ಬಾಸ್ನಲ್ಲಿ ಇನ್ನೂ ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ, ಯಾರ ಕೈಲೂ ಆಗಿಲ್ಲ. ನಮಗೂ ಕೂಡ ಅವ್ರನ್ನ ಅರ್ಥ ಮಾಡ್ಕೊಳ್ಳೋಕೆ ಸರಿಯಾಗಿ ಆಗ್ತಾ ಇಲ್ಲ. ನೋಡೋಣ. ಒಟ್ಟಿನಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಮಾತ್ರ ಕಾಮಿಡಿ ಮಾಡ್ತಾ ಇರ್ತಕ್ಕಂಥ ಗಿಲ್ಲಿ ನಟನ್ ಬಗ್ಗೆ ಬಿಟ್ಟರೆ ಬೇರೆ ಯಾರ ಬಗ್ಗೆನೂ ಕೂಡ ಚರ್ಚೆ ಆಗ್ತಾ ಇಲ್ಲ ಅನ್ನೋದನ್ನ ನಾನು ಗಮನಿಸಿದ್ದಷ್ಟೇ. ಇನ್ನ ಗಿಲ್ಲಿನೇ ಈ ಸಾರಿ ಇಲ್ಲ ಅಂದಿದ್ರೆ ಬಿಗ್ ಬಾಸ್ ಸಪ್ಪೆ ಅನ್ನೋದು ಕೂಡ ಚರ್ಚೆ ಆಗ್ತಾ ಇದೆ. ಎರಡು ಮಾತಿಲ್ಲ ಕೂಡ. ಗಿಲ್ಲಿ ಇಲ್ಲದೆ ಬಿಗ್ ಬಾಸ್ ಊಹಿಸ್ಕೊಂಡ್ರೆ ಫ್ಲಾಪ್ ಅನ್ನೋದನ್ನ ಎಷ್ಟೋ ಜನರು ಒಪ್ಕೊಳ್ತೀರಾ? ಕೆಲವರು ಹೇಳ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯ ಏನು? ಕಮೆಂಟ್ ಮಾಡಿ.
ಲವ್
ಲವ್ ಅಂದ್ರೆ ಹೆಂಗ? ಹಿಂಗ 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 ಕಣ್ಣು ಹೊಡ್ಯದ?
ಲವ್ ಅಂದ್ರೆ ಹಂಗೆಲ್ಲ ಕಣ್ಣು ನೋಡಿದಲ್ಲ ಲವ್ ಅಂದ್ರೆ.
ಇನ್ನು ಹಾಗೆ ಮೊದಲನೇ ವಾರದ ಪಂಚಾಯಿತಿ ಯಾರೆಲ್ಲ ನೋಡಿದ್ರಿ? ಬಿಗ್ ಬಾಸ್ 12 12 ವರ್ಷ ಆಯಿತು ಬಿಗ್ ಬಾಸು, 12ನೇ ಸೀಸನ್ನು ಮಾಡ್ತಾ ಇರ್ತಕ್ಕಂಥ ಬಿಗ್ ಬಾಸ್ ಟೀಮ್ಗೆ ನಮ್ಮಲ್ಲಿ ಸ್ಪರ್ಧಿಗಳೇ ಸಿಗ್ತಾ ಇಲ್ವಾ ಅನ್ನೋದು ಮತ್ತೊಂದು ಪ್ರಶ್ನೆ. ಮೇಲ್ನೋಟಕ್ಕೆ ಆ ರೀತಿ ಕಾಣಿಸ್ತಾ ಇರೋದು ಕೂಡ ನಿಜ.
ನಮ್ಮ ಜನರಿಗೆ ಬೇರೆ ದಾರಿ ಇಲ್ಲ, ಮನರಂಜನೆಗೋಸ್ಕರ ಈ ColorsKannada ಮಾಡ್ತಾ ಇರ್ತಕ್ಕಂಥ ಬಿಗ್ ಬಾಸ್ನ ನಾವೆಲ್ಲರೂ ಕೂಡ ನೋಡಲೇಬೇಕಾದಂಥ ಅನಿವಾರ್ಯತೆ ಅನ್ನೋದನ್ನ ಕೂಡ, ಟೈಮ್ ಪಾಸ್ಗಾಗಿ ಎಲ್ಲರೂ ನೋಡ್ತೀವಿ ಅನ್ನೋದನ್ನು ಕೂಡ ಈ ColorsKannada ದವರು ಜೊತೆಗೆ ಬಿಗ್ ಬಾಸ್ ತಂಡ, ನಿರ್ದೇಶಕರು, ಆ ತಂಡ ಅನ್ಕೊಂಡಿದ್ದಾರೆ ಅನ್ನೋದು ಕೂಡ ಸತ್ಯ ಅನ್ನೋದು ನನ್ನ ಭಾವನೆ. ಕರ್ನಾಟಕದ ಜನರು Sudeep ಸರ್ಗೋಸ್ಕರ ಈ ಬಿಗ್ ಬಾಸ್ನ ನೋಡ್ತಾ ಇರೋದು ಅನ್ನೋದನ್ನ ಅವರು ಕೂಡ ಅರ್ಥ ಮಾಡ್ಕೋಬೇಕು. ಅವ್ರ ಮನಸ್ಸಲ್ಲಿ ಇರ್ತಕ್ಕಂಥ ಭಾವನೆ, ಅವರು Sudeep ಸರ್ನ ಇಟ್ಕೊಂಡು ಯಾವ ರೀತಿ ಬೇಕೋ ಆ ರೀತಿ ಕಾರ್ಯಕ್ರಮವನ್ನ, ಕಂಟೆಂಟನ್ನು ತಗ್ಸೋವಂಥದ್ದು ಅಥವಾ ಟಾಸ್ಕನ್ನು ಕೊಡುವಂಥದ್ದು, ಬೇಕಾಬಿಟ್ಟಿ ಒಂದಿಷ್ಟು ಅಸಡ್ಡೆತನವನ್ನು ತೋರಿಸುವಂಥದ್ದು ಸರಿ ಅಲ್ಲ ಅನ್ನೋದು ಕೂಡ ಸಾರ್ವಜನಿಕವಾಗಿ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ನಮ್ಮ ಅನಿಸಿಕೆಯೂ ಕೂಡ. Sudeep ಸರ್ನ ನಾವು ನೋಡೋಕೆ ಬೇರೆ ವೇದಿಕೆಗಳು ಬಹಳಷ್ಟಿವೆ, ಬಿಗ್ ಬಾಸೇ ಬೇಕಾಗಿಲ್ಲ ನಮಗೆಲ್ರಿಗೂ ಕೂಡ. ಮನರಂಜನೆ ಜೊತೆಗೆ ಒಳ್ಳೆಯ ಮೆಸೇಜು ಬಿಗ್ ಬಾಸಿಂದ ಬೇಕು. ನಿಮ್ಗೆಲ್ರಿಗೂ ಕೂಡ ಗೊತ್ತಿದೆ, ColorsKannada ದವ್ರಿಗೆ ಅಥವಾ ಎಂಡಮಲ್ ಸಂಸ್ಥೆಯವ್ರಿಗೆ ಅಥವಾ ನಿಮ್ಮ ಎಲ್ಲ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ಜನರು ಬಿಗ್ ಬಾಸ್ನ ಒಂದು ರೀತಿ ವೇಸ್ಟ್ ಕಾರ್ಯಕ್ರಮ ಅಂತೇಳಿ ತಿಳಿದಿರ್ತಕ್ಕಂಥದ್ದು ಇಲ್ಲಿವರೆಗೂ ಕೂಡ. ಅಟ್ಲೀಸ್ಟ್ ಈಗಲಾದರೂ Sudeep ಸರ್ನ ನೀವು ಬಲವಂತದಿಂದ ಕರ್ಕೊಂಬಂದಿದ್ದೀರಾ ಈ ಸ್ಟೇಜ್ಗೆ. ಏಕೆಂದರೆ ಅವರು ಈ ಒಂದು 12ನೇ ಸೀಸನ್ ಮಾಡ್ತಾರೆ ಅಂತ ಯಾರೂ ಅಂದ್ಕೊಂಡೇ ಇರಲಿಲ್ಲ. ಏಕೆಂದರೆ ಅವ್ರ ತಾಯಿಯವರು ದೈವಾಧೀನರಾದರು, ಅವ್ರು ಭಾಳಷ್ಟು ನೋವಲ್ಲಿದ್ದರು. ಜೊತೆಗೆ ಈಗಾಗಲೇ 11 ಸೀಸನ್ ಮಾಡಿದ್ದೀನಿ, ಇನ್ನು ಬೇರೆ ಯಾರು ಮಾಡ್ಕೊಳ್ಳಿ ಅಂತ ಹೇಳಿ ಅವರು ಒಂದಿಷ್ಟು ಹೊರಗಡೆ ಉಳ್ಕೊಳ್ತೀವಿ ಅಂತ ಮೆಸೇಜ್ ಎಲ್ಲ ಕಡೆನಲ್ಲೂ ಹರಿದಾಡ್ತು. 12ನೇ ಸೀಸನ್ನ ಬಲವಂತವಾಗಿ ಕರ್ಕೊಂಬಂದ್ರಿ ಅಂತ ನೀವುಗಳೇ ಹೇಳಿದ್ರಿ. ಅದರಿಂದ ನೀವುಗಳು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನ ಯೋಚನೆ ಮಾಡಬೇಕು. ಮನರಂಜನೆ ಜೊತೆಗೆ ಒಳ್ಳೆ ಮೆಸೇಜ್ ಬೇಕು ಬಿಗ್ ಬಾಸ್ ಇಂದ ಅನ್ನೋದನ್ನು ಕೂಡ ColorsKannada ಮತ್ತು ಬಿಗ್ ಬಾಸ್ ಡೈರೆಕ್ಷನ್ ತಂಡ, ಕ್ರಿಯೇಟಿವ್ ಟೀಮ್ ಮಾಡಬೇಕು, ನೀಡಬೇಕು ಜನರಿಗೆ ಅನ್ನೋದು ಎಲ್ಲರ ಅಭಿಪ್ರಾಯ ಆಗಿದೆ. ಯಾಕೆ ನಿಮ್ಮನ್ನು ಕೇಳ್ತಿದ್ದೀವಿ ಅಂದರೆ, ನೀವುಗಳೇ ತಾನೇ ಸ್ಪರ್ಧಿಗಳನ್ನ ಆಯ್ಕೆ ಮಾಡಿರೋದು, ಅವರಿಂದ ಕಂಟೆಂಟ್ ತೆಗೆಯೋ ಕೆಲಸ ನಿಮ್ಮದೇ ತಾನೇ, ಅದು ನಿಮಗೆ ಗೊತ್ತಿರಬೇಕು. ಎಲ್ಲವನ್ನ Sudeep ಸರ್ ಮೇಲೆ ಕಂಟೆಂಟ್ಗೋಸ್ಕರ ಡಿಪೆಂಡ್ ಆಗೋದು ಸರಿ ಅಲ್ಲ ಅನ್ನೋದು ಎಲ್ಲರ ಪ್ರಶ್ನೆ ಆಗಿದೆ. ಕ್ರಿಯೇಟಿವ್ ಡಿಪಾರ್ಟ್ಮೆಂಟ್ ಸ್ವಲ್ಪ ಯೋಚನೆ ಮಾಡಬೇಕು, ಸ್ಪರ್ಧಿಗಳ ಹತ್ರ ಕಂಟೆಂಟ್ ತೆಗೆಸಿ ಅನ್ನೋದನ್ನ ಕನ್ನಡಿಗರ ಒಂದು ಅಭಿಪ್ರಾಯ. ಜೊತೆಗೆ ನಿಮಗೆ ಪ್ರಶ್ನೆಯನ್ನ ಕೇಳ್ತಾ ಇದ್ದಾರೆ, ನಿಮಗೆ ಸವಾಲನ್ನ ನೀಡ್ತಾ ಇದ್ದಾರೆ. ಈಗ ಇರ್ತಕ್ಕಂತಹ ಸ್ಪರ್ಧಿಗಳು ಅಷ್ಟೊಂದು ಬಿಗ್ ಬಾಸ್ಗೆ ಸೂಟಿಲ್ಲ. ನೀವು ಯಾವ ಆಧಾರದ ಮೇಲೆ ನೀವು ಆಯ್ಕೆ ಮಾಡಿದ್ದೀರಿ, ಅವ್ರ ಹತ್ರ ಏನೆಲ್ಲ ಕಂಟೆಂಟನ್ನು ಜನರಿಗೆ ತಿಳಿಸ್ಬೋದು, ಕೊಡ್ಬೋದು ಅಂತ ಆ ಕಂಟೆಂಟನ್ನು ತಗ್ಸೋವಂಥ ಜವಾಬ್ದಾರಿ ನಿಮ್ಮದು ಅನ್ನೋದನ್ನ ಜನರು ನಿಮಗೆ ಹೇಳ್ತಾ ಇರ್ತಕ್ಕಂಥದ್ದು, ಕೇಳ್ತಾ ಇರ್ತಕ್ಕಂಥದ್ದು.
11 ಸೀಸನ್ ಬೇರೆ, ಈ ಸೀಸನ್ ನನ್ನ ಮಗನ್ ಬೇರೆ.
ಮೊದಲನೇ ವಾರದ ಡಿಸ್ಕಷನ್ಗೆ ಬಂದರೆ, Sudeep ಸರ್ ಮೊದಲನೇ ವಾರದ ಡಿಸ್ಕಷನ್ ಏರಿಯಾದಲ್ಲಿ ಎಲ್ರಿಗೂ ಕ್ಲಾಸ್ ತೆಗೆದುಕೊಂಡಂತಹ ರೀತಿ ಇತ್ತಲ್ಲ, ಅದು ಮಾತ್ರ ಅದ್ಭುತವಾಗಿತ್ತು. ಮತ್ತು ಕಾಕ್ರೋಚ್ಗೆ ತಗೊಂಡಂಥ ಕ್ಲಾಸು ಕಾಕ್ರೋಚ್ ಜೀವನ ಪೂರ್ತಿ ನೆನಪು ಮಾಡ್ಕೋಬೇಕು. ಅವನ್ ಕಾಕ್ರೋಚ್ ಬಂದಂಥ ಸಂದರ್ಭದಲ್ಲಿ ಯಾವ ರೀತಿ ಎಲ್ಲ ಬಿಲ್ಡಪ್ ಕೊಟ್ಕೊಂಡು ಬಂದರು, ನಂತರದಲ್ಲಿ ಈಗ ಅವರು ಒಳಗಡೆ ನಡ್ಕೊಳ್ತಾ ಇರ್ತಕ್ಕಂಥ ರೀತಿ, ಇದೆಲ್ಲವನ್ನ ನೋಡಿದಾಗ ಕಾಕ್ರೋಚ್ಗೆ ನಿಜವಾಗ್ಲೂ ಕೂಡ ಒಂದು ರೀತಿ ಬಹಳ ಮುಜುಗರ ಆಯಿತು ಅಂದರೆ ತಪ್ಪಾಗೋದಿಲ್ಲ. ನಾನೇ ಬುದ್ಧಿವಂತ ಅಂತ ಬೇರೆ ಕಂಟೆಸ್ಟೆಂಟ್ಸ್ ಮೇಲೆ ಮುಗಿಬಿದ್ದಂಥ ಕಾಕ್ರೋಚು ನನ್ನನ್ನು ನಾನು ತೋರಿಸ್ಕೊಳ್ತೀನಿ, ನಾನು ಹಾಗೆ ಮಾಡ್ತೀನಿ ಹೀಗೆ ಮಾಡ್ತೀನಿ ಅಂತ ಬಹಳಷ್ಟು ಬುದ್ಧಿಜೀವಿಗಳ ರೀತಿಯಲ್ಲಿ ಮಾತಾಡಿಕೊಂಡು ಒಳಗಡೆ ಎಂಟ್ರಿ ಪಡೆದಂಥ ಕಾಕ್ರೋಚು ಮೊನ್ನೆ ಎಪಿಸೋಡಲ್ಲಿ ಟಾಸ್ಕಲ್ಲಿ ಗಿಲ್ಲಿ ಅಂಡ್ ಟೀಮ್ಗೆ ಮತ್ತು ಅದ್ರ ಮುಂದೆ ಅವ್ರ ಮುಂದೆ ಇರ್ತಕ್ಕಂಥ ಅಶ್ವಿನಿ ಅವ್ರಿಗೆ, ಇನ್ನು mallamma ನಿಗೆ, ಇನ್ನು ಭಾಳಷ್ಟು ಜನರಿಗೆ ಆ ಒಂದು ಟಾಸ್ಕ್ ಸಂದರ್ಭದಲ್ಲಿ ನಾನೇ ಏನೋ ಮಾಡಿಬಿಡ್ತಾ ಇದ್ದೆ, ನನಗೆಲ್ಲವೂ ಕೂಡ ಗೊತ್ತು ಅನ್ನೋದನ್ನ ಬಹಳ ಅರ್ಚಾಡಿದ್ದು ಕಿರ್ಚಾಡಿದ್ದು ಬಹಳ ಮಾಡಿದ್ರು. ಆದರೆ Sudeep ಸರ್ ಮುಂದೆ, Sudeep ಸರ್ ಅವ್ರಿಗೆ ಕೇಳಿದಂಥ ಪ್ರಶ್ನೆಗಳಿಗೆ, ಅವ್ರಿಗೆ ಹೇಳ್ದಂಥ ರೀತಿಗೆ ನಿಜವಾಗ್ಲೂ ಕೂಡ ನಾನು ಯಾಕಾದರೂ ಮಾತಾಡಿದೆ ಆ ರೀತಿಯಲ್ಲಿ ಅನ್ನೋದು ಆ ಕಾಕ್ರೋಚ್ ಮನಸ್ಸಲ್ಲಿ ಬಂದಿದ್ದಂತೂ ಸತ್ಯ. ನಂದು ತಪ್ಪಾಗಿದೆ ಅಂತೇಳಿ ಖಂಡಿತ ಕಾಕ್ರೋಚ್ ತಿದ್ಕೊಳ್ತಾರೆ ಅಂತ ನಾನು ಭಾವಿಸ್ತೀನಿ.
ಈ ವಾರ ಎಲ್ಲ ನೋಡಿದ್ಮೇಲೆ ನನಗೆ ಅನ್ಸಿದ್ದು ಅವರ ಜಡ್ಜ್ಮೆಂಟ್ ಎಷ್ಟು ಕರೆಕ್ಟ್ ಇದೆ ಅಂತ.
ಇನ್ನು ಡಿಸ್ಕಷನ್ ಏರಿಯಾದಲ್ಲಿ ಎಲ್ಲ ಸ್ಪರ್ಧಿಗಳ ಹತ್ರ ಹೇಗಿರಬೇಕು ಅನ್ನೋ ಬುದ್ಧಿ ಮಾತನ್ನ ತಿಳಿಸಿದ್ರಲ್ಲ, ಹೇಳ್ಸಿದ್ರಲ್ಲ Sudeep ಸರು, ಅದು ಮಾತ್ರ ಕಾಮಿಡಿ ಆಗಿತ್ತು. Sudeep ಸರ್ ಕಾಕ್ರೋಚ್ ಒಳಗೆ ಇರ್ತಕ್ಕಂತಹ ಆ್ಯಟಿಟ್ಯೂಡ್ನ, ದುರಹಂಕಾರನ ಒಂದು ರೀತಿ ಒಸ್ಕಾಕ್ಬಿಟ್ರು ಅಂದರೆ ತಪ್ಪಾಗೋದಿಲ್ಲ. ಯಾಕಾದ್ರೂ ಸಿನಿಮಾ ಡೈಲಾಗ್ನ ಹೇಳ್ದೆ ಅಂತ ಕಾಕ್ರೋಚ್ಗೆ ಅನ್ಸಿದ್ದು ಮಾತ್ರ ಸತ್ಯ. ಹಾಗೆ Sudeep ಸರ್ ಕೊಟ್ಟಂತಹ ಮೌಲ್ಯಯುತ ಇನ್ಸ್ಪಿರೇಷನ್ ಪದಗಳು, ಮಾತುಗಳಿತ್ತಲ್ಲ, ಆ ವರ್ಡ್ಗಳು, ಅದು ಕೇವಲ ಕಾಕ್ರೋಚ್ಗೆ ಮಾತ್ರ ಅನ್ವಯ ಆಗೋದಿಲ್ಲ. ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅನ್ನೋದೇ ನನ್ನ ಒಂದು ಅಭಿಪ್ರಾಯ ಆಗಿದೆ. ಯಾಕೆ ಅಂತಂತಂದ್ರೆ ಬೇರೆ ಸ್ಪರ್ಧಿಗಳಿಗೆ ಮಾತ್ರ Sudeep ಸರ್ ಹೇಳಿಲ್ಲ, ಒಂದಿಷ್ಟು ಅವರು ಜೀವನಕ್ಕೆ ಏನೆಲ್ಲ ಅವಶ್ಯಕತೆ ಇದೆ, ಹೇಗಿರಬೇಕು, ಯಾವ ಜಾಗದಲ್ಲಿ ಯಾವ ರೀತಿ ಇದ್ರೆ ಉತ್ತಮ, ಯಾವ ರೀತಿ ನಡ್ಕೋಬೇಕು ಅನ್ನೋದ್ರ ಬಗ್ಗೆ ಬಹಳಷ್ಟು ಅರ್ಥಪೂರ್ಣವಾಗಿ ಅವರು ತಿಳಿಸ್ಕೊಟ್ಟಂಥ ರೀತಿ ಅದ್ಭುತವಾಗಿತ್ತು.
ಸುಮ್ಮನೆ ಒಂದು ಹಿಂಟ್ ಕೊಡ್ತಾ ಇದ್ದೀನಿ, ನಿಮ್ಮಲ್ಲಿ 50% ರೀಪ್ಲೇಸ್ಮೆಂಟಿಗೂ ಒಂದು ಬ್ಯಾಚ್ ರೆಡಿ ಇರ್ಬೋದು.
ಇನ್ನು ಆಟ ಆಡಿದವ್ರ ಬಗ್ಗೆ ಮಾತ್ರ ಒಂದು 5 ನಿಮಿಷ ಮಾತಾಡೋಣ ಅಂತ ಹೇಳ್ತಾ, ಗಿಲ್ಲಿ ಕಾಮಿಡಿ ಒಂದಿಷ್ಟು ಓಕೆ, ಪರವಾಗಿಲ್ಲ, ತುಂಬ ಚೆನ್ನಾಗಿ ಬರ್ತಾ ಇದೆ. ಕಾಮಿಡಿ ಎಂಟರ್ಟೈನರ್ ಆಗಿ ಅವರು ಚೆನ್ನಾಗಿ ಅವರ ಒಂದು ಆಟವನ್ನು ಆಡ್ತಾ ಇದ್ದಾರೆ. ಇನ್ನು ಚಂದ್ರಪ್ರಭಾ ಕೂಡ ಕಾಮಿಡಿ ಸ್ವಲ್ಪ ಇತ್ತು ಅಂತ ಹೇಳ್ಬೋದು. ಸತೀಶ್ ಬಗ್ಗೆನೇ ಅವರು ಭಾಳಷ್ಟು ವಾರ ಪೂರ್ತಿ ಒಂದಿಷ್ಟು ಬೇಜಾರಲ್ಲಿದ್ದರು. ಅವ್ರ ಬಗ್ಗೆನೇ ಡಿಸ್ಕಷನ್ ಏರಿಯಾದಲ್ಲಿ ಒಂದಿಷ್ಟು ಕಾಮಿಡಿಯನ್ನ ಮಾಡಿದ್ರು, ಕಾಲೆಳೆದ್ರು, ತುಂಬ ಚೆನ್ನಾಗಿ ಮಾತಾಡಿದ್ರು, ಅವರು ಕೂಡ ಪರವಾಗಿಲ್ಲ. ಇನ್ನು ರಾಜ್ಮಾತೆ ಅಂತೂ ಫುಲ್ ಆ್ಯಟಿಟ್ಯೂಡ್ನಲ್ಲೇ ವಾರ ಪೂರ್ತಿ ಕಳೆದ್ರು ಅಂದರೆ ತಪ್ಪಾಗೋದಿಲ್ಲ. Sudeep ಸರ್ ಕೂಡ ಅವರ ಒಂದು ಘನತೆ, ಅವರು ನಡ್ಕೊಂಡಂಥ ರೀತಿ, ಅವರ ಆಟ, ಅವರ ಒಂದು ವರ್ಚಸ್ಸನ್ನು ತುಂಬ ಚೆನ್ನಾಗಿ ಅವ್ರ ಬಗ್ಗೆ ಎಲ್ಲ ಮಾತಾಡಿದ್ರು. ಇನ್ನು ಹಾಗೆ ಇನ್ನು ಆಟ ಆಡ್ತಾ ಇದ್ರು ಅಂತಂದ್ರೆ ಒಂದಿಷ್ಟು ಲವರ್ ಬಾಯ್, ಒಂದಿಷ್ಟು ಎಲ್ಲರನ್ನೂ ಕೂಡ ಕೆಣ್ಕೋದು, ಮಾತಾಡೋದು, ಕಾಳಾಕೋದು ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾನೆ, ಟ್ರೈ ಮಾಡ್ತಾ ಇದ್ದಾನೆ, ನೋಡೋಣ ಏನು ಮಾಡ್ತಾನೆ ಅಂತೇಳಿ. ಯಾರು ಇನ್ನೂ ಕೂಡ ಪಿಕಪ್ ಆಗಿಲ್ಲ, ಯಾರನ್ನ ಪಿಕಪ್ ಮಾಡ್ತಾನೆ ಅನ್ನೋದನ್ನ ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡೋಣ. ಇನ್ನು ಬೇರೆಯವ್ರ ಬಗ್ಗೆ ಸ್ವಲ್ಪ ಹೇಳೋದಾದ್ರೆ ಓಕೆ ಓಕೆ ಅಷ್ಟೇ. ಈ ಕರಿಬಸಪ್ಪ, ಧ್ರುವ, ಜಾನ್ವಿ, manjubhashini, ಇನ್ನು ಅಮಿತ್, ಅಭಿಷೇಕ್, ಧನುಷ್, ಮಾಳು, ರಾಶಿಕಾ, ಇನ್ನು ಇವರೆಲ್ಲ ಒಂದಿಷ್ಟು ಮನೆಯಲ್ಲಿ ಇದ್ರೂ ಕೂಡ ಸಪ್ಪೆ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಒಂದಿಷ್ಟು ಇನ್ನೂ ಕೂಡ ಇನ್ವಾಲ್ವ್ಮೆಂಟ್ ಆಗೋಕ್ಕೆ, ಎಲ್ಲರ ಜೊತೆ ಬೆರೆಯೋಕೆ, ಒಂದಿಷ್ಟು ಅವರ ಒಂದು ಎಲ್ಲಿ ಏನು ಮಾಡಿಬಿಟ್ರೆ ಏನಾಗುತ್ತೋ, ಯಾರು ಏನು ಅನ್ಕೊಳ್ತಾರೆ, ಆಡಬೇಕಾ ಮಾಡಬೇಕಾ, ಒಂದಿಷ್ಟು ಈ ಒಂದು ಗೊಂದಲದಲ್ಲೇ ಒಂದು ವಾರವನ್ನು ತಳ್ಳಾಕಿದ್ದಾರೆ ಅಂತಂದರೆ ತಪ್ಪಾಗೋದಿಲ್ಲ. ಇನ್ನು ಚಿನಕುರಳಿ ಈ ವಾರ ಮತ್ತೆ ರೀ ಎಂಟ್ರಿ ಕೊಟ್ಟಿರೋ rakshithashetty ಅವರು ಈಗಿನ್ನು ಎರಡನೇ ಬಾರಿಗೆ ಈಗ ರೀ ಎಂಟ್ರಿ ತಗೊಂಡಿದ್ದಾರೆ. ಯಾವ ರೀತಿ ಆಡ್ತಾರೆ ಅನ್ನೋದನ್ನ ನೋಡೋಣ. ಯಾಕೆಂದರೆ ಮೊದಲನೇ ವಾರ ಅವ್ರು ಪೂರ್ತಿ ಇರಲೇ ಇಲ್ಲ, ಬಂದರು ಅವ್ರನ್ನ ಮೊದಲನೇ ದಿನನೇ ಎಲಿಮಿನೇಟ್ ಮಾಡಿ ಹೊರಗಡೆ ಕಳಿಸ್ಬಿಟ್ರು. ಈಗ ಎರಡನೇ ಸರಿ ಬಂದಿದ್ದಾರೆ, ಭಾಳಷ್ಟು ಆಕ್ರೋಶ ಇದೆ, ನನ್ನನ್ನೇ ಹೊರಗಡೆ ಹಾಕ್ಬಿಟ್ರಾ ಅಂತೇಳಿ. ಗೊತ್ತಲ್ಲ ಚೋಟ್ ಮೆಣಸಿನ್ಕಾಯಿಗಳು ಯಾವ ರೀತಿ ಇರ್ತಾರೆ ಅಂತೇಳಿ. ಚೋಟ್ ಮೆಣಸಿನ್ಕಾಯಿ ಯಾವ ರೀತಿ ಆಟ ಆಡ್ತಾಳೆ ಅನ್ನೋದನ್ನ ನೋಡೋಣ. ಭಾಳಷ್ಟು ಜನ rakshithashetty ಬಗ್ಗೆ ಹೊಗಳ್ತಾ ಇದ್ರು, ಆ ಹುಡುಗಿ ಇದ್ದಿದ್ರೆ ಏನೋ ಒಂದು ಮಾಡ್ಬಿಡ್ತಾ ಇದ್ಲು, ಹಾಗೆ ಹೀಗೆ, ಒಳ್ಳೆ ಟ್ಯಾಲೆಂಟೆಡ್ಗೆ ಇಲ್ಲಿ ಬೆಲೆ ಇಲ್ಲ, ಬಿಗ್ ಬಾಸ್ ಅವ್ರಿಗೆ ಮೋಸ ಮಾಡಿದ್ರು ಅಂತೆಲ್ಲ ಭಾಳಷ್ಟು ಜನ ಕಮೆಂಟ್ ಮಾಡಿದ್ರು. ಅದನ್ನ ನಾನು ನೋಡಿದೆ. rakshithashetty ಯಾವ ರೀತಿ ಆಡ್ತಾರೆ ಈ ವಾರ ಅದನ್ನ ಖಂಡಿತವಾಗ್ಲೂ ಎಲ್ಲರೂ ಕೂಡ ನೋಡೋಣ ಅಂತ ಹೇಳ್ತಾ,
ಯಾರಾದ್ರೂ ಒಬ್ಬರಲ್ಲಿ ಹೊರಗಡೆ ಹಾಕಿದ್ರೆ ನೀವು ಯಾರನ್ನ ಹಾಕ್ತೀರಿ?
ಎಲ್ಲರಿಗೆ ಹಾಕ್ತೀನಿ.
ಬೇರೆಯವ್ರ ಬಗ್ಗೆ ಎಲ್ಲ ಭಾಳಷ್ಟು ಮಾತಾಡೋದಿದೆ. ಆದರೆ ಈಗ ಮಾತಾಡುತ್ತಾ ಇದ್ರೆ ಪ್ರತಿಯೊಬ್ಬರ ಬಗ್ಗೆ ಇನ್ನೂ ಒಂದು ವಾರ ಆಗಿರೋದ್ರಿಂದ ಈಗಲೇ ಎಲ್ಲವನ್ನು ಕೂಡ ಡಿಸೈಡ್ ಮಾಡೋದು ಬೇಡ, ಚರ್ಚೆ ಮಾಡಿ ಸುಮ್ಮನೆ ಹಾಗೆ ಹೀಗೆ ಅಂತ ಹೇಳೋದು ಬೇಡ. ಒಂದಿಷ್ಟು ಯಾರ್ಯಾರು ಆಟ ಆಡಿದ್ದಾರೆ ಅದು ಮಾತ್ರ ನೋಡೋಣ. ಇನ್ನು ಮೊದಲನೇ ವಾರದ ಜಂಟಿ ಒಂಟಿ ಹೇಗನ್ನಿಸ್ತು ಅದನ್ನು ಕೂಡ ನೀವೆಲ್ಲ ಕಮೆಂಟ್ ಮಾಡ್ಬೋದು. ಇನ್ನು ಬೇರೆಯವರೆಲ್ಲ ಅಷ್ಟಕ್ಕಷ್ಟೇ, ಅಷ್ಟು ಕಿಕ್ ಅಂತೂ ಕೊಟ್ಟಿಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಟ್ವಿಸ್ಟ್ ಸಿಗುತ್ತೆ ಅಂತ. ಇನ್ನು ನಾಮಿನೇಷನ್ ಬಗ್ಗೆ ಮಾತಾಡೋದಾದ್ರೆ, ನಾಮಿನೇಷನ್ನಲ್ಲಿ ಲಿಸ್ಟ್ನಲ್ಲಿ ಅಶ್ವಿನಿ ಗೌಡ, mallamma, ಅಮಿತ್, ಕರಿಬಸಪ್ಪ, ಇನ್ನು ಕಾವ್ಯ, ಗಿಲ್ಲಿ, ಅಭಿಷೇಕು, ಧನುಷ್ ಇವರೆಲ್ಲ ಮೊದಲನೇ ಪಂಚಾಯತಿಯಲ್ಲಿ ನಾಮಿನೇಟ್ ಆಗಿದ್ರು. ಅದರಲ್ಲಿ mallamma ನ ಕರ್ನಾಟಕದ ಜನತೆ ಸೇಫ್ ಮಾಡಿದ್ದಾರೆ. ಇನ್ನು ಕೆಲವರಿಗೆ ಹೇಗೆ ಆಟ ಆಡಬೇಕು ಅಂತೇಳಿ Sudeep ಸರ್ ಒಂದಿಷ್ಟು ಸಲಹೆಯನ್ನ ಕೊಟ್ಟಿದ್ದಾರೆ. ಹಾಗೆ ಬಿಗ್ ಬಾಸ್ ರಕ್ಷಿತಾನ ಮೊದಲನೇ ವಾರನೇ ಎಲಿಮಿನೇಟ್ ಮಾಡಿದ್ರಿಂದ ಈಗ ಎರಡನೇ ಬಾರಿಗೆ ಒಳಗಡೆ ಎಂಟ್ರಿ ಕೊಟ್ಟಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಒಂದಿಷ್ಟು ಪಾಸಿಟಿವ್ ಆಗಿ ಏನೋ ಒಂದು rakshithashetty ಮಾಡ್ತಾರೆ ಅಂತ ಕೇಳಿ ಬರ್ತಾ ಇದೆ. ಇನ್ನು ಮನೆಯೊಳಗೆ ಇರೋರಿಗೆ ಬಿಗ್ ಬಾಸ್ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನ ಕೊಡ್ತಾರೆ ಅನ್ನೋದಂತೂ ಸತ್ಯ. ಈಗ ಎರಡನೇ ಬಾರಿಗೆ ರೀ ಎಂಟ್ರಿ ಆಗಿರೋ ರಕ್ಷಿತಾ ಮುಖ ನೋಡಿ ಕೆಲವರೆಲ್ಲ ಗ್ರಾಚಾರ ಏನ್ ಕಾದಿದೆಯೋ ಮುಂದೆ, ಏನಾಗುತ್ತೋ, ನಾವ್ ಹೇಗೆ ಆಟ ಆಡೋದು, ಏನ್ ಮಾಡೋದು, ಒಂದಿಷ್ಟು ತಲೆ ಕೆಡಿಸ್ಕೊಂಡಿರೋದಂತೂ ಸತ್ಯ. ಇನ್ನ ಯೋಚನೆ ಎಲ್ಲರಲ್ಲೂ ಕೂಡ ಕಾಡ್ತಾ ಇದೆ, ಚಿಂತೆಯಲ್ಲೇ ಎಲ್ಲರೂ ಕೂಡ ಈ ವಾರ ಮುಳುಗಿದ್ದಾರೆ ಅಂತಾನೆ ಹೇಳ್ಬೋದು. ನೋಡೋಣ ಯಾವ್ಯಾವ ರೀತಿ ಆಟ ಆಡ್ತಾರೆ, ಬಿಗ್ ಬಾಸ್ ಯಾವ್ಯಾವ ರೀತಿಯಾದಂತಹ ಒಂದು ಟ್ವಿಸ್ಟ್ ಅನ್ನ ಕೊಡ್ತಾರೆ ಅನ್ನೋದನ್ನ, ಯಾರ್ಯಾರ ಹತ್ರ ಯಾವ್ಯಾವ ರೀತಿ ಒಂದಿಷ್ಟು ಕಂಟೆಂಟ್ನ ತೆಗೆಸ್ತಾರೆ ಎಲ್ಲ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಬಿಗ್ ಬಾಸ್ ಅನ್ನೋದನ್ನ ಕಾದ್ ನೋಡೋಣ. ಓಕೆ, ಇವತ್ತಿನ ಎಪಿಸೋಡ್ನಲ್ಲಿ ಬಹಳಷ್ಟು ವಿಚಾರಗಳ ಬಗ್ಗೆ ಚರ್ಚೆ ಮಾಡಿದ್ದೀವಿ. ಯಾರೆಲ್ಲ ಆಟ ಆಡಿದ್ದಾರೆ, ಯಾರೆಲ್ಲ ಆಟ ಆಡ್ತಾ ಇಲ್ಲ, ಯಾಕೆ ಅವ್ರನ್ನೆಲ್ಲ ಆಯ್ಕೆ ಮಾಡಿದ್ದಾರೆ, ColorsKannada ಮತ್ತೆ Direction department, creative department ಯಾವ ಒಂದು ಅಜೆಂಡಾಗಳನ್ನ ಇಟ್ಕೊಂಡು ಈ ಎಲ್ಲ ಸ್ಪರ್ಧಿಗಳನ್ನ ಆಯ್ಕೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಚರ್ಚೆಯನ್ನು ಮಾಡಿದ್ದೇವೆ. ಮುಂದಿನ ಎಪಿಸೋಡ್ಗಳಲ್ಲಿ ಇನ್ನು ಅಂದರೆ ಎರಡನೇ ವಾರದ್ದು ಯಾವ ರೀತಿ ನಡೆಯುತ್ತೆ, ಈ ಒಂದು ಶೋಗೆ ಬರೋಕೆ ಇವ್ರಿಗೆ ಅರ್ಹತೆ ಇಲ್ಲ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ.
ಈ ವಾರದ ಕಿಚ್ಚನ ಚಪ್ಪಾಳೆ ಅವತ್ತಿಲ್ಲಿ ಬಂದಿದ್ರಲ್ಲ ಅವರಿಗೆ.
ನೋಡ್ತಾರಿ ಬಿಗ್ ಬಾಸ್, ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಮುಂದಿನ ಎಪಿಸೋಡ್ನಲ್ಲಿ ಯಾರ್ಯಾರು ಯಾವ ರೀತಿ ಆಟ ಆಡ್ತಿದ್ದಾರೆ ಅನ್ನೋದನ್ನ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳ್ತಾ, ಒಂದು ವಾರ ಆಗಿದೆ ಅಷ್ಟೇ ಬಿಗ್ ಬಾಸ್ ಆಟ ಈಗ ಶುರುವಾಗಿದೆ. Sudeep ಸರ್ ಕೆಲವರಿಗೆ ಬೆಂಕಿ ಇಟ್ಟಿದ್ದಾರೆ. ಆ ಬೆಂಕಿ ಈ ವಾರ ಯಾವ ರೀತಿ ಉರಿಯುತ್ತೆ ಮನೆಯೊಳಗಡೆ, ದೊಡ್ಡ ಮನೆಯೊಳಗಡೆ ಅನ್ನೋದನ್ನ ಕಾದ್ ನೋಡೋಣ. ದೊಡ್ಡ ಮನೆಯೊಳಗೆ ಇರೋರ್ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ತಿಳಿಸಿ, ನಾನು ನೀವು ಅದ್ರ ಬಗ್ಗೆ ಮುಂದಿನ ಎಪಿಸೋಡ್ಗಳಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. Thank you, ಶುಭ ದಿನ.